Dr Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ಈ ಒಂದು ಸ್ಟ್ರೆಸ್ಸು, ಅಂದರೆ ಈ ಒಂದು ಮಾನಸಿಕ ಒತ್ತಡವನ್ನು ಯಾವ ಥರ ನಾವು ಕಡಿಮೆ ಮಾಡ್ಕೊಳ್ಬೇಕು, ಅಂದರೆ ಯಾವ ಥರ ನ್ಯಾಚುರಲ್ ವೇಗಳಿದೆ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಂತ ಇವತ್ತು ನೋಡೋಣ. ಕಾಮನ್ ಆಗಿ ಈ ಮಾನಸಿಕ ಒತ್ತಡ ಯಾಕೆ ಜಾಸ್ತಿ ಜನರಲ್ಲಿ ಯಾಕೆ ಆಗುತ್ತಪ್ಪ ಅಂದರೆ, ನಾವು ಯಾವ ವಿಷಯವನ್ನು ಎಷ್ಟು ತೊಗೊಳ್ಬೇಕು ಅಷ್ಟು ತೊಗೊಳ್ಳಲ್ಲ, ಅಂದರೆ ಓವರ್ ಥಿಂಕಿಂಗ್. ಅದನ್ನು ಪದೇ ಪದೇ ನಾವು ಅಂದ್ಕೊಂಡಷ್ಟು ಅದು ಇಂಪಾರ್ಟೆಂಟ್ ಇರಲ್ಲ, ಬಟ್ ನಾವು ತುಂಬ ಇಂಪಾರ್ಟೆಂಟ್ ಅಂದ್ಕೊಂಡು ಅದನ್ನೇನು ಮಾಡ್ತೀವಿ ಅಂದರೆ ಓವರ್ ರೇಟೆಡ್ಡು ಮತ್ತು ಓವರ್ ಥಿಂಕ್ ಮಾಡಿ ಮಾಡಿ ಅದು ಅವಾಗ ಏನಾಗುತ್ತೆ ಅಂದರೆ ಮಾನಸಿಕ ಒತ್ತಡವಾಗಿ ಕನ್ವರ್ಟ್ ಆಗುತ್ತೆ ಕಾಮನ್ ಆಗಿ. ಹಾಗಾಗಿ ಇವತ್ತು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳುವಂಥ ನ್ಯಾಚುರಲ್ ಆಗಿರುವಂಥ ದಾರಿಗಳು ಯಾವ್ಯಾವು ಇದ್ದಾವಂತ ನೋಡೋಣ, ಒಂದೊಂದಾಗಿ ನೋಡೋಣ. ನ್ಯಾಚುರಲ್ ಆಗಿ ಈ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ಮೊದಲನೇ ಟೆಕ್ನಿಕ್ ಏನಪ್ಪ ಅಂತಂದರೆ ಒಂದು ಬ್ರೀತಿಂಗ್ ಎಕ್ಸಸೈಸ್ ಅಂತ ಹೇಳ್ಬೋದು. ಅದು ಯಾವ ಥರಪ್ಪ ಅಂದರೆ ಒಂದು ಡೀಪ್ ಬ್ರೀತ್, ಅಂದರೆ ಕಾಮನ್ ಆಗಿ ಸ್ಲೋ ಡೀಪ್ ಬ್ರೀತ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ನಮ್ಮ ಒಂದು ನರಮಂಡಲ ಏನಿದೆಯಲ್ಲ, ಅಂದರೆ ನರ್ವಸ್ ಸಿಸ್ಟಮ್ ಏನಿದೆಯಲ್ಲ, ಅದು ಕಾಮ್ ಡೌನ್ ಆಗುತ್ತೆ. ಅಂದರೆ ಒಂದು ನರಮಂಡಲ ಶಾಂತವಾಗುತ್ತೆ. ಶಾಂತವಾಗೋದ್ರಿಂದ ಏನಾಗುತ್ತಪ್ಪ ಅಂದರೆ ನಮಗೆ ಅವಾಗ ಒಂದು ಒತ್ತಡ ಇದೆಯಲ್ಲ, ಏನೋ ಒಂದು ಮಾನಸಿಕ ಒತ್ತಡ ಆಗಿರ್ಬೋದು, ಈ stress ಏನಿದೆಯಲ್ಲ ಅದು ಇಮಿಡಿಯೇಟ್ಲಿ ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನು ನಾವು ದಿನನಿತ್ಯ ಮಾಡ್ಕೋಬೇಕು. ಸ್ಲೋ ಡೀಪ್ ಬ್ರೀತ್ ಎಕ್ಸಸೈಸ್ ಅಂತ ಹೇಳ್ಬೋದು, ಬ್ರೀತಿಂಗ್ ಎಕ್ಸಸೈಸ್ ಇದು. ಹಾಗಾಗಿ ಇದು ಮಾಡೋದ್ರಿಂದ ನಮಗೆ ಸ್ಟ್ರೆಸ್ಸು ಅದ್ಭುತವಾಗಿ ಕಂಟ್ರೋಲೂ ಆಗುತ್ತೆ ಮತ್ತು ಇಮಿಡಿಯೇಟ್ಲಿ ಕೂಡ stress ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋದ್ರಿಂದ ಕೂಡ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಯಾವ ಥರಪ್ಪ ಅಂತಂದರೆ ನಾವು ರೆಗ್ಯುಲರ್ ಆಗಿ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಂಡಾಗ ಏನಾಗುತ್ತಪ್ಪ ಅಂತಂದರೆ ಅಲ್ಲಿ ಒಂದು ಫೀಲ್ ಗುಡ್ ಹಾರ್ಮೋನ್ ಏನಿದೆಯಲ್ಲ, ಎಂಡಾರ್ಫಿನ್ಸ್, ಅವುಗಳು ರಿಲೀಸ್ ಆಗ್ತವೆ. ಅವು ರಿಲೀಸ್ ಆದಾಗ ಏನಾಗುತ್ತೆ, ಬ್ರೈನಲ್ಲಿ ನಮಗೆ ಒಂದು stress ಅನ್ನೋದು ಕಡಿಮೆ ಆಗುತ್ತೆ. ಒಂದು ಅದು ಏನಾಗುತ್ತಪ್ಪ ಅಂದರೆ ಮೂಡ್ನ ಚೆನ್ನಾಗಿ ಮಾಡ್ತವೆ ಅವು. ಅಂದರೆ ಏನಾದರೂ ಒಂದು ಸ್ಯಾಡ್ ಇದ್ದರೂ ಕೂಡ ಆ ಒಂದು ಎಂಡಾರ್ಫಿನ್ಸಿಂದ ನಮ್ಮ ಮೂಡ್ ಕೂಡ ಚೆನ್ನಾಗಿ ಆಗೋದ್ರಿಂದ stress ಅನ್ನೋದು ಆಟೋಮೆಟಿಕ್ಕು ಇದರಲ್ಲಿ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಇಟ್ಕೊಳ್ಳೇಬೇಕು. ಅದು ಒಂದು ವಾಕಿಂಗ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಕಾರ್ಡಿಯೋ ಎಕ್ಸಸೈಸ್ ಆಗಿರ್ಬೋದು, ಇಲ್ಲ ಸ್ವಿಮ್ಮಿಂಗ್ ಆಗಿರ್ಬೋದು, ಸ್ಕಿಪ್ಪಿಂಗ್ ಆಗಿರ್ಬೋದು, ಯಾವುದೇ ಥರದ್ದಾಗಲಿ ಒಂದು ಅರ್ಧ ಗಂಟೆ ದಿನದಲ್ಲಿ ಅರ್ಧ ಗಂಟೆ ನಾವು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಮತ್ತು ಸ್ಟ್ರೆಸ್ನ ಕಡಿಮೆ ಮಾಡುವಂಥ ಫೀಲ್ ಗುಡ್ ಹಾರ್ಮೋನ್ಸ್ ರಿಲೀಸ್ ಆಗೋದ್ರಿಂದ ಕೂಡ ಈ ಎಂಡಾರ್ಫಿನ್ಸ್ ರಿಲೀಸ್ ಆದರೆ ಅವಾಗ ನಮಗೆ ಆಟೋಮೆಟಿಕ್ಕಾಗಿ stress control ಆಗುತ್ತೆ ಮತ್ತು ಕಡಿಮೆ ಆಗುತ್ತೆ ಅಂತಲೂ ಹೇಳ್ಬೋದು. ಒಂದು ಕೆಲಸ ಮಾಡ್ತಾ ಇರ್ತೀವಿ. ಕೆಲಸ ಮಾಡ್ತಾ ಇರುವಾಗ ತುಂಬ ಕೆಲಸಗಳಿತ್ತಪ್ಪ ಅಂದರೆ ಒಂದು ಲಿಸ್ಟ್ ಮಾಡ್ಕೊಳ್ಬೇಕು ನಾವು.
ಯಾವುದು ಇವಾಗ ಮಾಡಬೇಕು, ಇಂಪಾರ್ಟೆಂಟ್ ಕೆಲಸ ಏನು ಮತ್ತು ಇವಾಗ ಯಾವ ಕೆಲಸವನ್ನು ಮಾಡಬೇಕಂತ ನಾವು ಲಿಸ್ಟ್ ಮಾಡಿಕೊಂಡು ಆ ಲಿಸ್ಟ್ ಪ್ರಕಾರ ಹೋಗ್ಬೇಕು. ಅವಾಗ ಏನಾಗುತ್ತಂದರೆ ಓವರ್ಲೋಡ್ ಆಗಲ್ಲ ನಮ್ಮ ಮೈಂಡಿಗೆ. ನಾವು ಒಂದು ಏನಾದರೂ ಒಂದು ಟಾಸ್ಕ್ ಇರುತ್ತಲ್ಲ, ಕರೆಕ್ಟಾಗಿ ತೊಗೊಂಡು ಹೋಗ್ಬೇಕು ಆ ಟಾಸ್ಕ್ನ. ಅಂದರೆ ಇದಾದ ನಂತರ ಅದು, ಅದಾದ ನಂತರ ಇದು ಅಂತ. ಅಂದರೆ ಅದನ್ನು ಒಂದು ಸ್ಮಾಲರ್ ಪಾರ್ಟ್ ಆಗಿ ನಾವು, ಅಂದರೆ ಒಂದು ಏನೋ ಒಂದು ದೊಡ್ಡ ಟಾಸ್ಕ್ ಇರುತ್ತೆ ಅಂದ್ಕೊಳ್ಳೋಣ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಯಾವ ಥರ ಇರುತ್ತೆ ಅದೇ ಥರ ನಾವು ಅದರಲ್ಲಿ ಡಿವೈಡ್ ಮಾಡ್ಕೊಳ್ಬೇಕು. ಡಿವೈಡ್ ಮಾಡಿಕೊಂಡು ಅದು ಈಸಿಯಾಗಿ ಮಾಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಹೋದಾಗ ಏನಾಗುತ್ತಂದರೆ ಯಾವುದೇ ಕೆಲಸ ಇರಲಿ ಅದು ಏನಾಗುತ್ತಪ್ಪ ಅಂತಂದರೆ ಅಷ್ಟೊಂದು stress ಕೊಡಲ್ಲ. ಅಂದರೆ ಪ್ಲಾನ್ ಆಗಿ ಮಾಡ್ಕೊಳ್ಬೇಕು, ಅದ್ರ ಜೊತೆಗೆ ನಾವು ಅದನ್ನು ಸರಿಯಾಗಿ ಒಂದು ಸ್ಮಾಲರ್ ಪಾರ್ಟಾಗಿ ಮಾಡಿಕೊಂಡು ಕೆಲಸನ ಯಾವುದೇ ವರ್ಕ್ ಲೋಡ್ ಇಲ್ಲದೇ ಯಾವುದು ಫಸ್ಟ್ ಮಾಡ್ಬೇಕು ಅನ್ನೋದು ಗೊತ್ತು ಮಾಡಿಕೊಂಡು ಅದ್ರ ಥರನೇ ಮಾಡೋದ್ರಿಂದ ಕೂಡ ನಮಗೆ ವರ್ಕ್ ಲೋಡ್ ಆಗಿರ್ಬೋದು, ಈ ವರ್ಕ್ ಟೆನ್ಷನ್ ಆಗಿರ್ಬೋದು, ಆವಾಗ stress ಇರ್ಬೋದು, ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನು ಪ್ರಯತ್ನ ಮಾಡ್ಬೋದು. stress ಅನ್ನೋದು ಕಾಮನ್ ಆಗಿ ನಾವು ಕೆಲಸವನ್ನು ಜಾಸ್ತಿ ಮಾಡೋದ್ರಿಂದ ಆಗಲಿ ಅದರಿಂದನೇ ಆಗ್ತಾ ಇರುತ್ತೆ. ಅಂದರೆ ನಮ್ಮ ಒಂದು ಕೆಪಾಸಿಟಿ ಎಷ್ಟಿರುತ್ತೆ ಅದನ್ನು ನೋಡಿಕೊಂಡು ನಾವೊಂದು ಸೆಟ್ ಮಾಡ್ಕೊಳ್ಬೇಕು ನಮ್ಮ ಬೌಂಡರೀಸ್ ಇಷ್ಟು ಅಂತ. ಒಂದು ದಿನದಲ್ಲಿ ನಾನು ಇಷ್ಟು ಕೆಲಸ ಮಾಡಬಲ್ಲೆ ಅಂತ. ಆಮೇಲೆ ಯಾವ ಥರ ಇರುತ್ತಪ್ಪ ಅಂದರೆ, ನಾವು ಈಗ ಜನ ಹೇಳ್ತಾ ಇರ್ತಾರೆ ಅದು ಮಾಡಿ ಇದು ಮಾಡಿ ಅನ್ನೋದಾಗಲಿ, ಮನೆಯಲ್ಲಾಗಲಿ, ಆಫೀಸಲ್ಲಾಗಲಿ, ಎಲ್ಲಾದರೂ ವರ್ಕಿಂಗ್ ಪ್ಲೇಸಲ್ಲಾಗಲಿ ಜನಗಳು ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತ ಹೇಳ್ತಾ ಇರ್ತಾರಲ್ಲ, ನಾವೇನು ಮಾಡ್ತೀವಪ್ಪ ಅಂದರೆ ಒಂದು ಮುಲಾಜಲ್ಲಿ ಇರ್ತೀವಿ. ಅವರಿಗೆ ನೋ ಅಂತ ಹೇಳೋದೇ ಇಲ್ಲ. ಅಂದರೆ ನಾವು ಯಾವಾಗ ನಮಗೆ ನೋ ಅಂತ ಹೇಳ್ಬೇಕು ಅನಿಸುತ್ತೆ ಆವಾಗ ನಾವು ಅವರಿಗೆ ಕರೆಕ್ಟಾಗಿ ಇದು ನನ್ನ ಕಡೆಯಿಂದ ಆಗಲ್ಲ, ನನ್ನದು ಇಷ್ಟೇ ಇರುತ್ತೆ, ನಾನು ಇಷ್ಟು ಮಾಡ್ತೀನಿ. ನೋ ಅನ್ನೋ ಪ್ಲೇಸಲ್ಲಿ ನಾವು ನೋ ಅನ್ಲೇಬೇಕು. ಎಸ್ ಅಂದಾಗ ಅದೊಂದು stress ಆಗುತ್ತೆ. ನೋ ಅನ್ನೋ ಪ್ಲೇಸಲ್ಲಿ ನಾವು ಎಸ್ ಅಂದರೆ ಅದೇ ಸ್ಟ್ರೆಸ್ಸು. ಹಾಗಾಗಿ ನೋ ಅನ್ನೋ ಪ್ಲೇಸಲ್ಲಿ ನೋ ಅಂದು ಇಷ್ಟು ಮಾಡಲಿಕ್ಕಾಗುತ್ತೆ, ಒಂದು ಸೆಟ್ ಬೌಂಡ್ರಿ ಮಾಡ್ಕೊಳ್ಬೇಕು ನಾವು. ಅವಾಗ ಏನಾಗುತ್ತಪ್ಪ ಅಂದರೆ ನಮ್ಮ ಒಂದು ಎನರ್ಜಿ ಆಗಿರ್ಬೋದು, ನಮ್ಮ ಒಂದು ಟೈಮ್ ಆಗಿರ್ಬೋದು ಉಳಿತಾಯ ಆಗುತ್ತೆ. ಆಮೇಲೆ stress ಕೂಡ ಕಮ್ಮಿ ಆಗುತ್ತೆ. ಹಾಗಾಗಿ ನಾವೆಲ್ಲಿ ನೋ ಅನ್ಬೇಕು ಅಲ್ಲಿ ನೋ ಅನ್ಲೇಬೇಕು ಅನ್ನೋದೇ ಇಲ್ಲಿ ಮೇನ್ ಅಂತ ಹೇಳ್ಬೋದು.
ಇನ್ನೊಂದು.
ಮೇನಪ್ಪ ಅಂತಂದರೆ ಈ ಮೆಡಿಟೇಷನ್ ಏನಿದೆಯಲ್ಲ, ಮೆಡಿಟೇಷನ್ ಮಾಡೋದ್ರಿಂದ ನಮ್ಮಲ್ಲಿ ಮನಸ್ಸು ಒಂದು ಜಾಗೃತವಾಗಿರುತ್ತೆ ಮತ್ತು ಒಂದು ಮನಸ್ಸನ್ನು ಒಂದು ಕಂಟ್ರೋಲ್ ಮಾಡ್ಬೋದು ಮೆಡಿಟೇಷನಿಂದ ಮೇನಾಗಿ. ಅವಾಗ ಯಾವಾಗ ಮನಸ್ಸು ಜಾಗೃತವಾಗಿರುತ್ತೆ, ಒಂದು ಕಂಟ್ರೋಲಲ್ಲಿ ಇರುತ್ತೆ ಅಂದಾಗ ನಾವು ಮುಂದಿಂದು ಹಿಂದಿಂದು ಚಿಂತೆ ಮಾಡಲಾರ್ದಂಗೆ ನಮ್ಮ ಪ್ರೆಸೆಂಟ್ ಏನಿದೆ ಅದನ್ನು ನಾವು ಕರೆಕ್ಟಾಗಿ ನೋಡ್ಕೊಳ್ಬೋದು. ಹಾಗಾಗಿ ಈ ಒಂದು ಏನಿದೆ ಮೆಡಿಟೇಷನ್ ಮಾಡೋದ್ರಿಂದ ನಮಗೆ ಒಂದು ಕಾಮ್ನೆಸ್ಸು, ಕೂಲು ಈ ಥರ ಆಗೋದ್ರಿಂದ ಮತ್ತು ನಮ್ಮ ಒಂದು ಮನಸ್ಸು, ದೇಹ ನಮ್ಮ ಒಂದು ಕಂಟ್ರೋಲ್ ಇರೋದ್ರಿಂದ, ನಮ್ಮ ಎಮೋಷನ್ಗಳೆಲ್ಲ ಕಂಟ್ರೋಲ್ ಇರೋದ್ರಿಂದ ನಮಗೆ ಪ್ರೆಸೆಂಟಲ್ಲಿ ಬದುಕಲಿಕ್ಕೆ ಮೆಡಿಟೇಷನ್ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಮೆಡಿಟೇಷನ್ ಏನು ಮಾಡೋದ್ರಿಂದ stress ಕಡಿಮೆ ಆಗುತ್ತೆ. ಹಾಗಾಗಿ ಮೆಡಿಟೇಷನ್ನ ಪ್ರಾಕ್ಟೀಸ್ ಮಾಡೋದು, ದಿನನಿತ್ಯ ಪ್ರಾಕ್ಟೀಸ್ ಮಾಡೋದು ತುಂಬ ಒಳ್ಳೆಯದು. ಸ್ಟ್ರೆಸ್ಸು ಜಾಸ್ತಿ ಇದ್ದವರಿಗೆ ಮೆಡಿಟೇಷನ್ ಒಳ್ಳೆ ಮದ್ದಾಗಬಲ್ಲದು. ಕಡಿಮೆ ಮಾಡುವುದರಲ್ಲಿ ದೊಡ್ಡ ಪಾತ್ರ ಇದ್ರದ್ದು ಯಾವುದಪ್ಪ ಅಂದರೆ ನಮ್ಮ ಒಂದು ನಿದ್ದೆ. ಸರಿಯಾಗಿ ನಾವು ನಿದ್ದೆ ಮಾಡಿತಪ್ಪ ಅಂದರೆ ನಮ್ಮ ಬಾಡಿ ಏನು ಮಾಡುತ್ತೆ, ಆ ದಿನದ ಏನೆಲ್ಲ ಕೆಲಸ ಮಾಡಿರ್ತೀವಿ ಅದನ್ನು ರೀಸ್ಟೋರ್ ಮಾಡೋದು ಮತ್ತು ರಿಪೇರಿ ಮಾಡೋದು ಈ ನಿದ್ದೆಯಲ್ಲೇ. ಯಾಕೆ ಅಂದರೆ ನಿದ್ದೆ ಮಾಡಿದಾಗ ನಮ್ಮ ಮೈಂಡು ರಿಫ್ರೆಶ್ಮೆಂಟ್ ಆಗುತ್ತೆ, ಆಮೇಲೆ ನಮಗೆ ಒಳ್ಳೆ stress ರಿಲೀಫ್ ಇರುತ್ತೆ. ಚೆನ್ನಾಗಿ ನಿದ್ದೆ ಮಾಡಲೇಬೇಕು. ಅದರಲ್ಲಿ ಎಸ್ಪೆಷಲಿ stress ಜಾಸ್ತಿ ಇರೋರು ಒಂದು 7ರಿಂದ 8 ಅವರು ನಿದ್ದೆ ಅನ್ನೋದು ಮಸ್ಟ್ ಆ್ಯಂಡ್ should. ಮತ್ತು ನಿದ್ದೆನ ಒಂದು ಟೈಮಿಗೆ ರೆಗ್ಯುಲರ್ ಆಗಿ ಒಂದು ಟೈಮ್ ಇಟ್ಕೊಳ್ಬೇಕು ನಿದ್ದೆ ಮಾಡಲಿಕ್ಕೆ. ಅದರಲ್ಲಿ ಎಸ್ಪೆಷಲಿ 10 ಗಂಟೆಯಿಂದ ಒಂದು 6 ಗಂಟೆ ಅನ್ನೋದು ತುಂಬ ಒಳ್ಳೆ ಟೈಮ್ ಅಂತ ಹೇಳ್ಬೋದು ನಿದ್ದೆಗೆ. ಅದು ಒಳ್ಳೆ ನಿದ್ದೆ ಮಾಡಿದಾಗ ನಾವು ಒಂದು ಡೀಪ್ ಸ್ಲೀಪ್ ಹೋದಾಗ ನಮ್ಮ ಎಲ್ಲ ದೇಹದ ಎಲ್ಲವೂ ಒಂದು ರಿಪೇರಿ ಆಗುತ್ತಂತ ಅನ್ಬೋದು. stress ಕಡಿಮೆ ಮಾಡಲಿಕ್ಕೆ ನಿದ್ದೆ ಅನ್ನೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ರೆಗ್ಯುಲರ್ ಆಗಿ 7ರಿಂದ 8 ಅವರ್ ನಿದ್ದೆ ಅನ್ನೋದು ತುಂಬ ಒಳ್ಳೆಯದು stress ಇರೋರಿಗೆ. ಮನುಷ್ಯ ಕಾಮನ್ ಆಗಿ ಒಂದು ಸಂಘಜೀವಿ, ಅಂದರೆ ಒಬ್ಬನೇ ಇರಲಾರ, ಅಂದರೆ ಒಂದು ಸಂಘದ ಜೊತೆ ಇರ್ತಾನೆ. ಅಂದರೆ ನಮ್ಮ ಸುತ್ತಮುತ್ತಲು ಇರುವಂಥ ನಮ್ಮ ಮನೆಯವರಾಗಿರ್ಬೋದು, ಇಲ್ಲಪ್ಪ ಅಂದರೆ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಒಂದು ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಕೆಲಸ ಮಾಡೋದ್ರಲ್ಲಾಗಿರ್ಬೋದು, ನಮಗೇನೇ ಒಂದು ಚಿಂತೆಗಳು, ದುಗುಡಗಳು, ದುಃಖಗಳಿದ್ದಾಗ ನಾವೇನು ಮಾಡಬೇಕಪ್ಪ ಅಂದರೆ ನಮ್ಮ ಚಿಂತೆಗಳಾಗಲಿ, ದುಗುಡಗಳು, ಏನಾದರೂ ಒಂದು stress ಇರಲಿ, ಯಾರಿಗಾದ್ರೂ ಹೇಳ್ಕೋಬೇಕು. ಆವಾಗ ನಮ್ಮ ಮನಸ್ಸು ಕೂಡ ಹಗುರಾಗುತ್ತೆ. ಈಗ ನೋಡಿ, ಎಷ್ಟೋ ದಿನ ನಾವು ಫ್ರೆಂಡ್ಸಿಗೆ ಮಾತಾಡಿರಲ್ಲ, ಒಂದು ಕಾಲ್ ಮಾಡಿದ್ವಿ ಅಂದ್ಕೊಳ್ಳಿ, ಅವಾಗ ಮನಸ್ಸು ಎಷ್ಟೋ ಹಗುರಾಗುತ್ತೆ, ಒಂಥರ ರಿಲೀಫ್ ಆಗುತ್ತೆ, stress ಕಮ್ಮಿ ಆಗುತ್ತೆ. ಹಾಗಾಗಿ ನಮ್ಮ ಪ್ರೀತಿ ಪಾತ್ರರ ಜೊತೆ ಅವಾಗವಾಗ ನಾವು ಮಾತಾಡೋದಾಗಲಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಹಾಗಾಗಿ ಅದು ಎಮೋಷ್ನಲಿ ನಮ್ಮನ್ನು ಎಮೋಷ್ನಲಿ ಸ್ಟ್ರಾಂಗ್ ಮಾಡೋದ್ರ ಜೊತೆಗೆ ಸ್ಟ್ರೆಸ್ಸನ್ನು ಕಡಿಮೆ ಮಾಡುತ್ತೆ, ನಮ್ಮನ್ನು ಒಂದು ಸ್ಟ್ರೆಂಥನ್ ಮಾಡುತ್ತೆ ಮೆಂಟಲಿ. ಹಾಗಾಗಿ ನಾವು ಪ್ರೀತಿ ಪಾತ್ರರ ಜೊತೆಗೆ ಅವಾಗವಾಗ ಮಾತನಾಡೋದಾಗಲಿ, ನಮ್ಮ ಕಷ್ಟ ಸುಖಗಳನ್ನು ಅವ್ರು ಹೇಳಬೇಕು, ನಾವು ಹೇಳಬೇಕು. ಆವಾಗ ನಮ್ಮ ಮನಸ್ಸು ಹಗುರಾಗಿ stress ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಜನ stress ಆಯ್ತಂದರೆ ಟೀ ಕುಡಿಯೋದು ಆಗಲಿ, ಸಿಗರೇಟ್ ಸೇದೋದಾಗಲಿ, ಆಲ್ಕೋಹಾಲ್ಸ್ ತೊಗೊಳೋದಾಗಲಿ, ಈ ಕೆಫೀನ್ ಡ್ರಿಂಕ್ಸ್ ತೊಗೊಳೋದು ಆಗಲಿ, ಅದು ಮಾಡೋದ್ರಿಂದ ಅವರಿಗೆ ಆರಾಮಿರುತ್ತೆ ಅನಿಸುತ್ತೆ. ಬಟ್ ಅದು ಆ ಟೈಮಲ್ಲಿ ಮಾತ್ರ ಆ ಥರ ಒಂದು ಫೀಲ್ ಕೊಡುತ್ತೆ ಹೊರತು ಆಮೇಲೆ ಅದು ತೊಂದರೆ ಮಾಡುತ್ತೆ ಲಾಂಗ್ ಟರ್ಮಲ್ಲಿ. ಹಾಗಾಗಿ ಈ ಒಂದು ಕೆಫೀನ್ ಡ್ರಿಂಕ್ಸ್ ಆಗಲಿ, ಶುಗರಿ ಫುಡ್ಸ್ ಆಗಲಿ, ಇದು ಸ್ಟ್ರೆಸ್ಸನ್ನ ಜಾಸ್ತಿ ಮಾಡುತ್ತೆ ಹೊರತು ಕಡಿಮೆ ಮಾಡೋಲ್ಲ. ಆಗಿನ ಮಟ್ಟಿಗೆ ಬೆಟ್ರ್ ಅನಿಸುತ್ತೆ ಹೊರತು ಅದು ಲಾಂಗ್ ಟರ್ಮಲ್ಲಿ ಸ್ಟ್ರೆಸ್ಸನ್ನು ಜಾಸ್ತಿ ಮಾಡೋದ್ರಿಂದ ನಮಗೆ ತೊಂದರೆನೇ ಕಾಣುತ್ತೆ. ಹಾಗಾಗಿ ನಾವು ಕೆಫೀನ್ ಡ್ರಿಂಕ್ಸ್ ಆಗಲಿ ಮತ್ತು ಶುಗರಿ ಫುಡ್ಸ್ ಆಗಲಿ ಇವುಗಳನ್ನು ತಗೊಳ್ಳೋದು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಅವುಗಳನ್ನು ನಾವು ಕಡಿಮೆ ಮಾಡ್ತಾ ಇದ್ದಾಗಲ್ಲ ನಮ್ಮ stress ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಬೇಕಿದ್ದರೆ ಒಂದು ಗ್ರೀನ್ ಟೀ ಕುಡಿಬೋದು, ಲೆಮನ್ ಟೀ ಕುಡಿಬೋದು, ಈ ಥರ ಒಂದು ನ್ಯಾಚುರಲ್ ಹರ್ಬಲ್ ಟೀಸ್ ಏನಿದೆ ಅದು ಬೇಕಾದರೆ ನಿಮಗೆ stress ರಿಲೀಫ್ ಆಗಿ ಕೆಲಸ ಮಾಡ್ತವೆ. ಅವುಗಳು ತಗೊಳ್ಳೋದು ಒಳ್ಳೆಯದು ಅಂತ ಹೇಳ್ಬೋದು. ಒಂದು ಗುಡ್ ಹಾಬೀಸ್ ಪ್ರಾಕ್ಟೀಸ್ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಯಾವಾಗ ಅವರು ಒಳ್ಳೆ ಹವ್ಯಾಸದಲ್ಲಿರ್ತಾರೆ ಅವರಿಗೆ ಮನಸ್ಸು ರಿಲ್ಯಾಕ್ಸ್ ಆಗಿ stress ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ಯಾವ ಥರಪ್ಪ ಅಂದರೆ ಒಳ್ಳೆ ಹವ್ಯಾಸಪ್ಪ ಅಂದರೆ ಒಂದು ಮ್ಯೂಸಿಕ್ ಕೇಳೋದಾಗಿರ್ಬೋದು, ಇಲ್ಲಪ್ಪ ಅಂತಂದರೆ ಅದು ಆದ ನಂತರ ಮ್ಯೂಸಿಕ್ ಇಲ್ಲಪ್ಪ ಅಂತಂದರೆ ಒಂದು ಗೇಮ್ ಆಟ ಆಡೋದಾಗಿರ್ಬೋದು, ಇಂಡೋರ್ ಗೇಮ್ಸ್ ಆಗಿರ್ಬೋದು, ಔಟ್ಡೋರ್ ಗೇಮ್ಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ಒಳ್ಳೆ ಹವ್ಯಾಸವನ್ನು ಬಳಸ್ಕೊಂಡ್ರಪ್ಪ ಅಂತಂದರೆ ಮನಸ್ಸು ಕೂಲ್ ಆಗುತ್ತೆ, ಒಂದು ರಿಲೀಫ್ ಆಗುತ್ತೆ. ಹಾಗಾಗಿ stress ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ದಿನನಿತ್ಯ ಒಂದು ಆಟ ಆಡೋದಾಗಿರ್ಬೋದು, ಅವ್ರಿಗೆ ಏನು ಖುಷಿ ಕೊಡುತ್ತೆ ಅದನ್ನು ಮಾಡೋದ್ರಿಂದ, ಒಳ್ಳೆ ಹಾಬೀಸ್ಗಳು ಖುಷಿ ಕೊಡ್ತವೆ, ಅದು ಮಾಡೋದ್ರಿಂದ ತುಂಬ ಒಳ್ಳೇದಂತ ಹೇಳ್ಬೋದು. ಒಂದೊಂದ್ಸಲ ಹೇಗಿರುತ್ತಪ್ಪ ಅಂದರೆ, ನಮ್ಮ ಲೈಫಲ್ಲಿ ನಾವು ದೊಡ್ಡ ದೊಡ್ಡ ಗೋಲ್ಗಳನ್ನು ಇಟ್ಕೊಳ್ತೀವಿ, ಗುರಿಗಳನ್ನು. ಬಟ್ ಆ ಗುರಿಗಳು ನಮಗೆ ರೀಚ್ ಆಗೋ ಥರ ಇರಬೇಕು, ಅಂದರೆ ರಿಯಲಿಸ್ಟಿಕ್ ಆಗಿರಬೇಕು ಆ ಒಂದು ಗೋಲ್ಸ್ ಅನ್ನೋದು. ಇಲ್ಲದೇ ಇದ್ದರೆ ಕಷ್ಟ ಆಗುತ್ತೆ. ಹಾಗಾಗಿ ಆ ಒಂದು ಏನು ಗೋಲ್ಸ್ ಇಟ್ಕೊಳ್ತೀವಲ್ಲ, ಅದು ನಾವು ಮಾಡ್ಬೋದಾ, ಎಷ್ಟು ದಿನದಲ್ಲಿ ಮಾಡಬೇಕು ಅಂದರೆ ಅವಸರ ಪಡಬಾರ್ದು ಆ ಗೋಲ್ಸ್ಗಳಿಗೆಲ್ಲ. ಒಂದು ಅವನ್ನ ಸಣ್ಣ ಸಣ್ಣ ಪಾರ್ಟ್ ಆಗಿ ಮಾಡಿಕೊಂಡು ಯಾವುದು ಫಸ್ಟ್ ಮಾಡಬೇಕು, ಯಾವುದು ನೆಕ್ಸ್ಟ್ ಮಾಡಬೇಕು ಅದನ್ನು ತಿಳ್ಕೊಂಡು ಮುಂದೆ ಹೋದರೆ ಒಳ್ಳೆಯದು. ಇಲ್ಲಾಂದರೆ ಅನ್ರಿಯಲಿಸ್ಟಿಕ್ ಗೋಲ್ಸ್ ಇಟ್ಕೊಂಡ್ರೆ ತುಂಬ ಕಷ್ಟ. ಈ ಸಿನಿಮಾಗಳಲ್ಲಿ ತೋರಿಸೋ ಥರ 2 ಅವರಲ್ಲಿ ಎಲ್ಲ ಆಗುತ್ತಲ್ಲ, ಆ ಥರ ಆಗಲ್ಲ ಲೈಫಲ್ಲಿ. ಲೈಫಲ್ಲಿ ಕಷ್ಟಪಡಲೇಬೇಕು ದಿನನಿತ್ಯ. ಹಾಗಾಗಿ ಗೋಲ್ಸ್ಗಳನ್ನು ಒಂದು ರಿಯಲಿಸ್ಟಿಕ್ ಗೋಲ್ಸ್ಗಳನ್ನು ಇಟ್ಕೊಳ್ಬೇಕು. ತುಂಬ ದೊಡ್ಡ ದೊಡ್ಡ ಗೋಲ್ಸ್ಗಳನ್ನು ಇಟ್ಕೊಂಡ್ರೆ ತಪ್ಪಿಲ್ಲ, ಬಟ್ಟು ಟೈಮ್ ತಗೊಳ್ತವೆ ಗೋಲ್ಸ್ಗಳು ಅನ್ನೋದು ಗೊತ್ತು ಮಾಡಿಕೊಂಡು stress ಮಾಡ್ಕೊಳ್ಳದೆ ಒಂದೊಂದು ಸ್ಟೆಪ್ ಏರ್ತಾ ಏರ್ತಾ ಹೋದಾಗ ಕೂಡ ಅದು stress ಆಗಲ್ಲ. ಹಾಗಾಗಿ ರಿಯಲಿಸ್ಟಿಕ್ ಗೋಲ್ಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಗೋಲ್ಸ್ ಯಾರ್ಯಾರು ಅಚೀವ್ಮೆಂಟ್ ಮಾಡಬೇಕಪ್ಪ ಅಂದರೆ ಅದು ಟೈಮ್ ತಗೊಳುತ್ತೆ, stress ಮಾಡ್ಕೊಳ್ಬಾರ್ದು ಅಂತ ಹೇಳ್ಬೋದು. ಸ್ಟ್ರೆಸ್ಸಲ್ಲಿ ಇರುವಂಥ ವ್ಯಕ್ತಿ ಯಾವ ಥರ ಇರುತ್ತಪ್ಪ ಅಂತಂದರೆ, ಅವರಿಗೆ ಹಸಿವು ಜಾಸ್ತಿ ಆಗ್ಬೋದು, ಹಸಿವು ಕಡಿಮೆ ಇರ್ಬೋದು, ಎರಡೂ ಇರುತ್ತೆ. ಜಾಸ್ತಿನೂ ತಿಂತಾರೆ, ಇಲ್ಲ ಅಂದರೆ ತಿನ್ನೋದೇ ಇಲ್ಲ. ಹಾಗಾಗಿ ಸ್ಟ್ರೆಸ್ಸಲ್ಲಿರುವಂಥ ವ್ಯಕ್ತಿಗಳು ಏನು ಮಾಡ್ಬೇಕಪ್ಪ ಅಂತಂದರೆ, ಒಂದು ಬ್ಯಾಲೆನ್ಸ್ ಡಯಟ್ನ ತಿನ್ನೋದನ್ನು ಪ್ರಾಕ್ಟೀಸ್ ಮಾಡಲೇಬೇಕು. ಮತ್ತು ಸರಿಯಾಗಿ ಬ್ಯಾಲೆನ್ಸ್ ಡಯಟ್ ಅಂದರೆ ಪ್ರೋಟೀನು, ಫ್ಯಾಟು, ಫೈಬರು ಮತ್ತು ವಿಟಮಿನ್ಸು, ಮಿನರಲ್ಸು, ಕಾರ್ಬೋಹೈಡ್ರೇಟು, ಒಳ್ಳೆ ಕಾರ್ಬೋಹೈಡ್ರೇಟು ತಿನ್ನೋದನ್ನು ಪ್ರಾಕ್ಟೀಸ್ ಮಾಡಲೇಬೇಕು. ಅದ್ರ ಜೊತೆಗೆ ಅವರು ಸರಿಯಾಗಿ ನೀರು ಕುಡಿಲೇಬೇಕು. ಯಾವಾಗ ಅವರು ಒಂದು ಬ್ಯಾಲೆನ್ಸ್ ಡಯಟು ಮತ್ತು ಸರಿಯಾಗಿ ನೀರು ಕುಡಿತಾರೆ, ಆವಾಗ ಅವರಿಗೆ ಒಂದು ಎನರ್ಜಿ ಲೆವೆಲ್ಲು ಜಾಸ್ತಿ ಆಗುತ್ತೆ, ಅದ್ರ ಜೊತೆ ಹೆಲ್ತಿ ಮೈಂಡ್ ಸೆಟ್ ಕೂಡ ಇರುತ್ತೆ. ಹಾಗಾಗಿ ಯಾರು ಸ್ಟ್ರೆಸ್ಸಲ್ಲಿರ್ತಾರೆ ಅವರು ಏನು ಬೇಕಾದ್ದೆಲ್ಲ ತಿನ್ನಲಾರ್ದಂಗೆ ನೋಡಿಕೊಂಡು ಹೊರಗಡೆ ಫುಡ್ಗಳನ್ನು ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಕಮ್ಮಿ ಮಾಡ್ತಾನೆ. ಈ ಜಂಕ್ ಫುಡ್ ತಂಟೆಗೆ ಹೋಗ್ದೇ ಅವ್ರು ಏನು ಮಾಡ್ಬೇಕಂದ್ರೆ ಒಂದು ಬ್ಯಾಲೆನ್ಸ್ ಡಯಟನ್ನು ತೊಗೊಳೋದ್ರ ಜೊತೆಗೆ ಮತ್ತು ನೀರನ್ನು ಕೂಡ ಅವರ ಬಾಡಿ ವೇಟಿಗೆ ತಕ್ಕಷ್ಟು ನೀರನ್ನು ಕುಡಿಯೋದ್ರ ಜೊತೆಗೆ ಅವರು ಒಂದು ರಿಫ್ರೆಶ್ಮೆಂಟ್ ಆಗಿರ್ತಾರೆ, ಎನರ್ಜೆಟಿಕ್ ಆಗಿರ್ತಾರೆ, ಅವರ ಒಂದು ಎನರ್ಜಿ ಲೆವೆಲ್ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ stress ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇತ್ತೀಚಿನ ಜೀವನ ಶೈಲಿಯಲ್ಲಿ stress ಅನ್ನೋದು ತುಂಬ ಜಾಸ್ತಿ ಆಗ್ತಾ ಇದೆ. ಯಾವ ಥರಪ್ಪ ಅಂದರೆ, ನಾವು ಈ ಮೊಬೈಲ್ಗಳ ಒಂದು ಓವರ್ ಯೂಸ್ ಅಂತ ಹೇಳ್ಬೋದು. ಕಾಮನ್ ಆಗಿ ಮೊಬೈಲ್ಗಳನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಸ್ಪೆಷಲಿ ಈ ಒಂದು ಸೋಷಲ್ ನೆಟ್ವರ್ಕ್ಸ್ಗಳು, ಅದು ಫೇಸ್ಬುಕ್ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ ಯೂಟ್ಯೂಬು, ಇಲ್ಲಾಂದರೆ ವಾಟ್ಸಪ್ಪು, ಈ ಥರದ್ದು ಏನಿದೆ ಅಲ್ಲ ಈ ಒಂದು ಸೋಷಲ್ ನೆಟ್ವರ್ಕ್ಗಳು, ಅವುಗಳಿಂದ ಕೂಡ ಜನ ಸ್ಟ್ರೆಸ್ಗೊಳಗಾಗ್ತಾ ಇದ್ದಾರೆ. ಅಲ್ಲೇನೋ ನ್ಯೂಸ್ ಬರುತ್ತೆ, ಅದರಿಂದ ಅದು ಸತ್ಯನೋ ಸುಳ್ಳೋ ಗೊತ್ತಾಗಲ್ಲ, ಅದರಿಂದ ಕೂಡ stress ಆಗ್ತಾರೆ. ಆಮೇಲೆ ಜಾಸ್ತಿ ಮೊಬೈಲ್ಗೆ ಎಡಿಕ್ಷನ್ ಆಗ್ತಾರೆ, ಅದರಿಂದ ಕೂಡ stress ಜಾಸ್ತಿ ಆಗುತ್ತೆ. ಹಾಗಾಗಿ ನಾವೇನು ಮಾಡೋದಂದರೆ ಮೊಬೈಲ್ ಎಡಿಕ್ಷನ್ನ ಒಂದು ಸ್ಕ್ರೀನ್ ಆಫ್ ಅಂತ, ಅಂದರೆ ಒಂದಿನ ಎರಡು ದಿನ ಬಿಟ್ಟು ನೋಡ್ಬೋದು. ಮೊಬೈಲು ಓನ್ಲಿ ಕಾಲ್ಸ್ ಅಷ್ಟೇ ತೊಗೊಳೋದ್ರ ಜೊತೆಗೆ ಈ ಒಂದು ಏನು ಸೋಷಲ್ ನೆಟ್ವರ್ಕ್ ಏನಿದ್ದಾವಲ್ಲ ಅವುಗಳನ್ನೆಲ್ಲ ಒಂದು ಸ್ವಲ್ಪ ಹೋಲ್ಡ್ ಇಟ್ಕೊಂಡು ನೋಡ್ಕೋಬೋದು. ಸಾಧ್ಯವಾದರೆ ಇದು ಮಾಡೋದು ತುಂಬ ಒಳ್ಳೆಯದು. ಎಷ್ಟಾಗುತ್ತೆ ಅಷ್ಟು ದಿನದಲ್ಲಿ ನಾವು ಒಂದು ಸ್ಕ್ರೀನ್ ಆಫ್ ಅಂದರೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮೊಬೈಲ್ ನೋಡೋದನ್ನು ಕಡಿಮೆ ಮಾಡೋದು ಕೂಡ ನಮಗೆ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ನಾವು ಒಂದು ಫೋಕಸಿಂಗ್ ಆಗಿ ಕೆಲಸ ಮಾಡಲಿಕ್ಕಾಗತ್ತೆ ನಮ್ಮ ಕೆಲಸದಲ್ಲಿ ಅಂತ ಹೇಳ್ಬೋದು. ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ಮೇನ್ ಆಗಿರೋದಪ್ಪ ಅಂತಂದರೆ ಒಂದು ಪ್ರವಾಸ ಅಂತಲೂ ಹೇಳ್ಬೋದು. ಅಂದರೆ ಟೇಕ್ ಎ ಬ್ರೇಕ್, ಅಂದರೆ ನಾವು ದಿನನಿತ್ಯದ ಏನು ಕೆಲಸ ಮಾಡ್ತೀವಲ್ಲ ಆ ಕೆಲಸಕ್ಕೆ ರಜೆ ಮಾಡಿಕೊಂಡು ಎಲ್ಲಾದರೂ ಒಂದು ನೇಚರ್, ಕನೆಕ್ಟ್ ಟು ನೇಚರ್ ಅಂತ ಹೇಳ್ಬೋದು. ಅಂದರೆ ಎಲ್ಲಾದರೂ ಒಂದು ಪ್ರವಾಸಕ್ಕೆ ಹೋಗೋದಾಗಲಿ, ಆವಾಗ ನೇಚರ್ ಜೊತೆ ನಾವು ಜೊತೆ ಇದ್ದಾಗ ನಮಗೆ stress ಆಟೋಮೆಟಿಕ್ ಕಡಿಮೆ ಆಗುತ್ತೆ. ಅಂದರೆ ನಾವು ನೇಚರ್ ಜೊತೆಗೆ ಎಷ್ಟಾಗುತ್ತೆ ಅಷ್ಟು ನಾವು ಅದ್ರ ಜೊತೆಗೆ ಇದ್ದಾಗ ಒಂದು stress ಅನ್ನೋದು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಾವೇನಾದರೂ ಒಂದು ದಿನನಿತ್ಯ ಲೈಫು ಹೊಸದಾಗಿರ್ಬೇಕಪ್ಪ ಅಂದರೆ ಏನಾದರೂ ನಾವು ಕಲಿತಾನೇ ಇರಬೇಕು. ಹೊಸದೊಂದು ಹೊಸದು ಕಲಿತಾ ಇತ್ತಪ್ಪ ಅಂದರೆ ವೆರಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆಮೇಲೆ ಒಂದು ನಮ್ಮಲ್ಲಿ ಕೂಡ ಒಂದು ಖುಷಿ ಆಗುತ್ತೆ ಹೊಸದು ಹೊಸದು ಕಲಿತಾಗ. ಹಾಗಾಗಿ stress ಕೂಡ ಕಡಿಮೆ ಆಗುತ್ತೆ. ಆಮೇಲೆ ಇದರಲ್ಲಿ ಪ್ರವಾಸ ಮತ್ತು ದಿನನಿತ್ಯ ಏನಾದರೂ ಹೊಸದಾಗಿ ಕಲಿತಾಗ ಕೂಡ ಖುಷಿ ಆಗೋದ್ರಿಂದ ಈ ಪುಸ್ತಕ ಓದೋದಾಗಿರ್ಬೋದು, ಇಲ್ಲಪ್ಪ ಅಂತಂತಂದರೆ ಏನಾದರೂ ನಿಮಗೆ ಏನು ಖುಷಿ ಕೊಡುತ್ತೆ ಅದು ಮಾಡೋದ್ರಿಂದಾಗಿ ಮಾಡೋದು ಇಲ್ಲಿ ಇಂಪಾರ್ಟೆಂಟ್ ಅನ್ಸುತ್ತೆ. ಸ್ಟ್ರೆಸ್ನ ಕಡಿಮೆ ಮಾಡೋದ್ರಲ್ಲಿ ಪ್ರಾಕ್ಟೀಸ್ ಆಫ್ ಗ್ರ್ಯಾಟಿಟ್ಯೂಡ್ ಅಂತಾರೆ. ಅಂದರೆ ಉಪಕಾರ ಸ್ಮರಣೆ. ಅಂದರೆ ನಮ್ಮ ಲೈಫಲ್ಲಿ ಕಷ್ಟಗಳು ಇರ್ತವೆ, ಸುಖನೂ ಇರ್ತದೆ. ಹಾಗಾಗಿ ಲೈಫಲ್ಲಿ ಬರೀ ಕಷ್ಟಗಳ ಬಗ್ಗೆನೇ ನಾವು ಆಲೋಚನೆ ಮಾಡೋದ್ರಿಂದ ಅದು ನಮಗೆ ನೆಗೆಟಿವ್ ಥಾಟ್ಸ್ನ ಕೊಡುತ್ತೆ ಹೊರತು, ಹಾಗಾಗಿ ಏನು ಒಳ್ಳೆ ಒಳ್ಳೆ ನಮ್ಮ ಲೈಫಲ್ಲಿ ಒಳ್ಳೇದು ಏನಿದೆ ಅಂತ ನಾವು ನೋಡಿಕೊಂಡು ಅದಕ್ಕೆ ನಾವು ಗ್ರ್ಯಾಟಿಟ್ಯೂಡ್ ಆಗಿರಬೇಕು, ಅಂದರೆ ಉಪಕಾರವಾಗಿರಬೇಕು. ನೋಡಿ, ಗಾಳಿ, ನೀರು ಇವೆಲ್ಲ ಫ್ರೀನೇ ಇದಾವಲ್ಲ, ದೇವರು ಇನ್ನೂ ಫ್ರೀನೇ ಕೊಟ್ಟಿದ್ದಾನೆ. ಹಾಗಾಗಿ ನಾವು ಉಪಕಾರ ಸ್ಮರಣೆ ಮಾಡಬೇಕಾಗತ್ತೆ, ಗ್ರ್ಯಾಟಿಟ್ಯೂಡ್ ಆಗಿ ಇರಬೇಕಾಗತ್ತೆ. ಹಾಗಾಗಿ ಯಾರೇ ಆಗಲಿ ನಮಗೆ ಒಳ್ಳೇದು ಮಾಡಲಿ, ನಾವು ಅವರಿಗೆ ಗ್ರ್ಯಾಟಿಟ್ಯೂಡ್ನ ತೋರಿಸ್ಬೇಕಾಗುತ್ತೆ. ಆಗ ಮಾಡೋದ್ರಿಂದ ನಮ್ಮಲ್ಲಿ ಏನಾಗುತ್ತಂದರೆ ಒಂದು ಪಾಸಿಟಿವ್ನೆಸ್ ಆಗುತ್ತಂತ ಹೇಳ್ಬೋದು. ಯಾಕೆಂದರೆ ಅದು ಒಂದು ಗ್ರ್ಯಾಟಿಟ್ಯೂಡ್ ಅನ್ನೋದು ಒಂದು ಪಾಸಿಟಿವ್ ಫೀಲಿಂಗ್. ಆ ಪಾಸಿಟಿವ್ ಫೀಲಿಂಗಿಂದ ನಮ್ಮ ಒಳಗಡೆ ಒಳ್ಳೆಯದಾಗುತ್ತೆ, ಪಾಸಿಟಿವ್ನೆಸ್ಸು ಜಾಸ್ತಿ ಆಗುತ್ತೆ, ನೆಗೆಟಿವ್ ಥಾಟ್ಸ್ ಕಡಿಮೆ ಆಗುತ್ತೆ. ಹಾಗಾಗಿ stress ಕೂಡ ಅದ್ಭುತವಾಗಿ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಯಾವಾಗಲೂ ಒಂದು ಪ್ರಾಕ್ಟೀಸ್ ಮಾಡಬೇಕು ಗ್ರ್ಯಾಟಿಟ್ಯೂಡ್ನ ಹೇಳೋದಾಗಲಿ, ಯಾರಿಗಾದರೂ ಒಂದು ಉಪಕಾರ ಸ್ಮರಣೆ ಮಾಡೋದಾಗಲಿ, ನಮಗೂ ಒಳ್ಳೆಯದು ಮತ್ತು ನಮಗೆ ಯಾರು ಉಪಕಾರ ಮಾಡಿರ್ತಾರೆ ಅವ್ರಿಗೆ ಕೂಡ ಒಳ್ಳೆಯದು ಇದು ಅಂತ ಹೇಳ್ಬೋದು. ಹಾಗಾಗಿ ನಾವು ಯಾವಾಗಲೂ ನಮ್ಮಲ್ಲಿ ಏನಿದೆಯಲ್ಲ ಅದಕ್ಕೆ ನಾವು ಗ್ರ್ಯಾಟಿಟ್ಯೂಡ್ ಆಗಿ ಇರಬೇಕು.